ಸತೀಶಣ್ಣ ಜಾರಕಿಹೊಳಿ ಫೌಂಡೇಶನ್ ಪರವಾಗಿ ಹಾರ್ದಿಕವಾದಂಥ ಸ್ವಾಗತವನ್ನು ಕೋರ್ತಾ, ತಾರೀಖು 16, 17, 18ರಂದು ನಡೆಯುವ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ತಮ್ಮ ಸುದ್ದಿ ವಾಹಿನಿಗಳಲ್ಲಿ ಹೆಚ್ಚು ಹೆಚ್ಚಾಗಿ ಬಿತ್ತರಿಸಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಪತ್ರಿಕಾ ಮಿತ್ರರೆಲ್ಲರೂ ಸಹಕರಿಸಬೇಕಂತ ಕೇಳಿಕೊಳ್ತಾ, ಹಾಗೆ ತಾರೀಖು 19ರಂದು ಇದೇ ವೇದಿಕೆ ಮೇಲೆ ಜಿಲ್ಲಾ ಮತ್ತು ರಾಜ್ಯ ಮಟ್ಟದ ದೇಹದಾಢ್ಯ ಸ್ಪರ್ಧೆ ಕೂಡ ನಡೀತಾ ಇದೆ. ಆ ಒಂದು ಸನ್ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಫೌಂಡೇಶನ್ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ತಾ, ಹಾಗೆಯೇ ಎಲ್ಲ ಕಾರ್ಯಕ್ರಮಗಳ ವಿವರವನ್ನು ನಮ್ಮ ಸತೀಶಣ್ಣ ಜಾರಕಿಹೊಳಿ ಫೌಂಡೇಶನ್ನ ಅಧ್ಯಕ್ಷರು ಹಾಗೂ ಆತ್ಮೀಯ ಮಿತ್ರರಾದಂಥ ರಿಯಾಜ್ ಚೌಗಲ ಅವರು, ಹಾಗೆ ನಮ್ಮ ಸತೀಶ್ ಶುಗರ್ಸ್ ಅಕಾಡೆಮಿಯ ಪ್ರಿನ್ಸಿಪಾಲ್ ಆದಂಥ ಲಕ್ಷೇಶ್ ಸರ್ಗಳು ತಮಗೆ ಸವಿವರವಾಗಿ ವಿವರಿಸಲಿದ್ದಾರೆ.
ರಾಜ್ಯ ಹಾಗೂ ಜಿಲ್ಲಾ ಮಟ್ಟದ ಫೈನಲ್ ಮೇನ್ ವೇದಿಕೆ ಮೇಲೆ ಆಗ್ತೈತ್ರಿ.
ತಾಲೂಕು ಮಟ್ಟ ಅಲ್ಲಿ ಒಳಗೆ.
ಔಟ್ಡೋರ್ ಮಾಡ್ಕೋತಾರೆ ನಾವು ಬೇರೆ ಕಡೆ ಮಾಡ್ಕೊಂಡು ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಮಾತ್ರ ಇಲ್ಲೇ ಮೇನ್ ವೇದಿಕೆ ಮೇಲೆ.
ಸರ್, ಇದು SSLC ಹುಡುಗರಿಗೆ ಸನ್ಮಾನ ಮಾಡ್ತಾರೆ. ಮೂಡಲಗಿ ಬೇರೆ, ಮೂಡಲಗಿ ಎರಡು ಕೂಡ.
ಎರಡು ಸೇರಿ ಮಾಡ್ತಾರೆ.
ಎರಡು ಸೇರಿ.
ಎರಡು ಸೇರಿ ಒಂದೇ.
ಮೂಡಲಗಿ ವಿಭಾಗ ಮತ್ತು GOKAK.
ಎರಡು ಸೇರಿ.
ಎರಡು ಸೇರಿ ಒಂದ.
ಒಂದ.
ಒಂದೇ.
PUC ಆಗಲಿ, SSLC ಆಗಲಿ, ಎರಡೂ ಎರಡು ಸೇರಿ.
ಅಲ್ಲ, ಪ್ರತ್ಯೇಕ ಅಂತಂದ್ರೆ ಅದು.
ಇಲ್ಲ, ಕಲಾ ವಾಣಿಜ್ಯ ವಿಭಾಗದಲ್ಲಿ ಬೇರೆ ಮಾಡ್ತಾರೆ.
ಸರ್, ಈಗ ಸತೀಶ್ ಶುಗರ್ ಅವಾರ್ಡ್ಸ್ಗೆ ವಿಶೇಷ ಆಮಂತ್ರಣ ಯಾರು, ಆಮಂತ್ರಿತರು ಯಾರು ಬರ್ತಾರೆ?
ವಿಶೇಷ ಆಮಂತ್ರಣ ಯಾರಿಗೂ ಕೊಡುದಿಲ್ಲ ಇದನ್ನ. ಯಾರು ಲಾಸ್ಟ್ ಟೈಮ್ ಪಾರ್ಟಿಸಿಪೇಟ್ ಫೈನಲ್ ಹೊಡೆದಿರ್ತಾರಲ್ರಿ, ಅವರ ಜಸ್ಟ್ ಇದಕ್ಕೆ.
ಅಂದ್ರೆ ಈಗ ಮುಖ್ಯ ಯಾರು, ಈ ಮುಖ್ಯಮಂತ್ರಿಗಳು ಆಗ್ಬೋದು, ಇಂಥವ್ರು ಯಾರು, ಮಂತ್ರಿಗಳು ಯಾರು ವಿಶೇಷ?
ಇಲ್ಲ, ಅದು ಎಲ್ಲ ಸೌಕಾರ ಗೊತ್ತಿರ, ಸೌಕಾರ ಇನ್ನ ಹೇಳೋದಿಲ್ಲ. ಕೊನೆ ಹಂತದಾಗ ಅವ್ರ ಕೊನೆ ಇದ್ರಾಗ ಹೇಳ್ತಾರ ಅವ್ರು. ಮತ್ತೆ ಯಾರು ಲಾಸ್ಟ್ ಪ್ರೈಸ್ ಟೋಟಲ್ ನಮ್ದು 28 ಲಕ್ಷ ರೂಪಾಯಿ ಸತೀಶ್ ಶುಗರ್ಸ್ ಅವಾರ್ಡ್ಸ್ಗೆ ಮತ್ತು 16 ಲಕ್ಷ ರೂಪಾಯಿ ಬಾಡಿ ಬಿಲ್ಡಿಂಗ್ ಆಗುತ್ತೆ ಟೋಟಲ್. 19, ಸಾರಿ, 19 ಲಕ್ಷ ಬಾಡಿ ಬಿಲ್ಡಿಂಗ್, 28 ಲಕ್ಷ ರೂಪಾಯಿ ಸತೀಶ್ ಶುಗರ್ಸ್ ಅವಾರ್ಡ್ಸ್ಗೆ ಕಲ್ಚರಲ್ ಆಕ್ಟಿವಿಟೀಸ್.
ಈ 19, 28 ಟೋಟಲ್ ಎಷ್ಟು ಆಗೋದ್ರು ಈ ಕುರ್ಚಿ, ಟೇಬಲ್ ಎಲ್ಲ ಹಿಡಿದು?
ಈಗ ಚೇರ್ ಆಸನದ ವ್ಯವಸ್ಥೆ ಜನರಲ್ ಮಂದಿಗೆ ಒಂದು 6,000 ಜನರಲ್ ಹಾಕಿದ್ರಿ, ಜನರಲ್ ಚೇರ್ ಪ್ಲಸ್ 4,000 VIPs, guest ಮತ್ತು VIPs. ಅದೇ ರೀತಿ 2,000 ಪಾರ್ಟಿಸಿಪೇಟ್, ಟೋಟಲ್ 12,000 ಆಸನದ ವ್ಯವಸ್ಥೆ ಮಾಡಿದ್ರು.
ಅಂದ್ರೆ ಸರ್, ಫ್ರೀಯಾಗಿ ಬರ್ಬೋದು ಏನೋ ಪಾಸ್ ವ್ಯವಸ್ಥೆ ಮಾಡಿ?
ಪಾಸ್ ಕೊಟ್ಟವ್ರಿಗೆ ಜನರಲ್ ಮತ್ತು
ಮಿತ್ರರಿಗೂ, ಈ ಒಂದು ಪ್ರೆಸ್ ಮೀಟ್ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಫೌಂಡೇಶನದ ಕಾರ್ಯದರ್ಶಿಗಳು, ಆತ್ಮೀಯರು ಮತ್ತು ಸಹೋದರರಾಗಿರ್ತಕ್ಕಂಥ ರಿಯಾಜ್ ಚೌಗಲಾ ಸರ್ ಅವರನ್ನು ಮತ್ತು ನಮ್ಮ ಕಾಲೇಜಿನ ಪ್ರಿನ್ಸಿಪಾಲರು ಮತ್ತು ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಲಕ್ಷ್ಮೀ ಸರ್ನ ಮತ್ತು ನಮ್ಮ ಯಾವತ್ತೂ ನನ್ನನ್ನು ರಾಮಾಟಿ ಸರ್ ಅಂತ ಕರೆದು ಅಟ್ಟಿ ಪ್ರೀತಿಯನ್ನು ತೋರ್ತಕ್ಕಂಥ ಶ್ರೀ ಸುರೇಶಣ್ಣ ಜೋರಾಪುರ ಅವರನ್ನು, ರಮೇಶ್ ಹಳ್ಳಿಮನಿ ಮತ್ತು ಕಾಟೇಶ್ GOKAK ಅವರನ್ನು ಈ ಕಾರ್ಯಕ್ರಮದ ಪರವಾಗಿ ಮತ್ತು ನನ್ನ ಪರವಾಗಿ ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮತ್ತು ಪತ್ರಿಕಾ ಬಾಂಧವರಿಗೂ ನನ್ನ ಪರವಾಗಿ ಮತ್ತು ಸತೀಶ್ ಜಾರಕಿಹೊಳಿ ಫೌಂಡೇಶನದ ಪರವಾಗಿ, ಸತೀಶ್ ಅಣ್ಣವರ ಪರವಾಗಿ ತಮ್ಮೆಲ್ಲರಿಗೂ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸಿ, ಹೆಚ್ಚಾನೆಚ್ಚು ಈ ಕಾರ್ಯಕ್ರಮವನ್ನು ವಿಸ್ತರಿಸಿ ಒಂದು ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಡ್ಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.